ಸಮಸ್ತ NAYAN NEWS ವೀಕ್ಷಕರಿಗೆ ನೂತನ ಹೊಸ ವರ್ಷದ ಶುಭಾಶಯಗಳು.
ತೊಟ್ಲಗಾನಹಳ್ಳಿಯಲ್ಲಿ ಸಡಗರ ಸಂಭ್ರಮದ ಹನುಮ ಜಯಂತಿ ಆಚರಣೆ. ಶಿಡ್ಲಘಟ್ಟ ತಾಲೂಕಿನ ಶಿಡ್ಲಘಟ್ಟ ಜಂಗಮಕೋಟೆ ಮುಖ್ಯ ರಸ್ತೆಯ ತೊಟ್ಲಗಾನಹಳ್ಳಿ ಗೇಟ್ ಬಳಿ ಇರುವ ಶ್ರೀ ಆಂಜನೇಯ ಸ್ವಾಮಿ ದೇವಾಲಯದಲ್ಲಿ 2025ನೇ ನೂತನ ವರ್ಷದ ಮೊದಲ ದಿನ ಬುಧವಾರ ಹನುಮ ಜಯಂತಿಯನ್ನು ಶ್ರದ್ಧಾ ಭಕ್ತಿಯಿಂದ ಆಚರಿಸಲಾಯಿತು. ತೊಟ್ಲಗಾನಹಳ್ಳಿ ಗೇಟ್ ಬಳಿ ಇರುವ ಶ್ರೀ ಆಂಜನೇಯ ಸ್ವಾಮಿ ಹಾಗೂ ಕೈವಾರ ತಾತಯ್ಯ ದೇವಾಲಯದಲ್ಲಿ ಬೆಳಗ್ಗೆಯಿಂದ ಸಂಜೆಯವರೆಗೂ ವಿಶೇಷ ಪೂಜಾ ಕಾರ್ಯಕ್ರಮಗಳು ನಡೆದವು. ದೇವಾಲಯದಲ್ಲಿ ಬೆಳಗ್ಗೆಯಿಂದ ದೇವರಿಗೆ ಅಭಿಷೇಕ, ಹೂವಿನ ಅಲಂಕಾರ ಮುಂತಾದ ಧಾರ್ಮಿಕ ಕಾರ್ಯಕ್ರಮಗಳೊಂದಿಗೆ ಭಜನೆ, ನಾಮ ಸಂಕೀರ್ತನೆ, ಮಹಾಪೂಜೆ ನೆರವೇರಿಸಲಾಯಿತು. ಇನ್ನು ದೇವಾಲಯಕ್ಕೆ ಆಗಮಿಸಿದ ಭಕ್ತಾದಿಗಳು ದೇವರ ದರ್ಶನ ಪಡೆದು ಪುನೀತರಾದರು. ಇನ್ನು ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ಏರ್ಪಡಿಸಲಾಗಿತ್ತು. ಈ ವೇಳೆ ಆಂಜನೇಯ ಸ್ವಾಮಿ ಭಜನೆ ಮಂಡಳಿ ಅಧ್ಯಕ್ಷರಾದ ಎಂ ದ್ಯಾವಪ್ಪ ಮಾತನಾಡಿ, ಇಲ್ಲಿನ ದೇವಾಲಯ ಸುಮಾರು 20 ವರ್ಷಗಳ ಹಳೆಯದಾದ ದೇವಾಲಯವಾಗಿದ್ದು, ಸುಮಾರು ವರ್ಷಗಳಿಂದ ಹನುಮ ಜಯಂತಿ, ಹುಣ್ಣಿಮೆ ಕಾರ್ಯಕ್ರಮಗಳು ಸೇರಿದಂತೆ ಹಲವು ಧಾರ್ಮಿಕ ಕಾರ್ಯಕ್ರಮಗಳನ್ನು ಭಕ್ತರ ಕೋರಿಕೆಯಂತೆ ಅವರ ಪ್ರೋತ್ಸಾಹದಿಂದ ಮಾಡಿಕೊಂಡು ಬರಲಾಗುತ್ತಿದೆ. ಅತ್ಯಂತ ಶಕ್ತಿವಂತನಾಗಿರುವ ಇಲ್ಲಿನ ಹನುಮ ದೇವಾಲಯ ಬೇಡಿದವರಿಗೆ ವರ ಕೊಡುವವನಾಗಿದ್ದಾನೆ ಎಂಬ ನಂಬಿಕೆ ಭಕ್ತರಲ್ಲಿದೆ. ಈ ಹಿನ್ನೆಲೆಯಲ್ಲಿ ಇಲ್ಲಿ ಪ್ರತಿ ವರ್ಷ ಹನುಮ ಜಯಂತಿಯನ್ನು ಶ್ರದ್ಧಾ ಭಕ್ತಿಯಿಂದ ಧಾರ್ಮಿಕ ಕಾರ್ಯಕ್ರಮಗಳ ಮೂಲಕ ವಿಶಿಷ್ಟವಾಗಿ ಆಚರಿಸಲಾಗುತ್ತಿದೆ ಎಂದು ತಿಳಿಸಿದರು. ಇನ್ನು ಈ ಸಂದರ್ಭದಲ್ಲಿ ಭಕ್ತರಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ನಾರಾಯಣಸ್ವಾಮಿ, ಸ್ವಾತಿ, ಗ್ರಾಮಸ್ಥರಾದ ತ್ಯಾಗರಾಜ್, ಕೃಷ್ಣಪ್ಪ, ಮಂಜುನಾಥ್, ಶಾಂತ, ಆನಂದ್, ನಾರಾಯಣಸ್ವಾಮಿ, ಅಂಬರೀಶ್, ನವೀನ್, ಮಧು, ರಾಮಯ್ಯ, ಜಯಮ್ಮ, ಲಕ್ಷ್ಮಮ್ಮ, ಅನಸೂಯಮ್ಮ, ಲಕ್ಷ್ಮೀದೇವಮ್ಮ, ಸರೋಜಮ್ಮ, ಅಭಿಷೇಕ್, ಮುನಿರಾಜ್ ಮುಂತಾದವರು ಹಾಜರಿದ್ದರು.
ವೇದಮಂತ್ರಂ ರಾಮ್ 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 ನಿಗಮ ಮಂತ್ರಂ.
ನನ್ನ ಹೆಸರು ದೇವಪ್ಪ ಅಂತ. ಇಲ್ಲಿ ಸುಮಾರು 10 ವರ್ಷಗಳಿಂದ ಹನುಮ ಜಯಂತಿ ಕಾರ್ಯಕ್ರಮಗಳು, ಇತರೆ ಕಾರ್ಯಕ್ರಮಗಳು, ಹುಣ್ಣಿಮೆ ಕಾರ್ಯಕ್ರಮಗಳು ಎಲ್ಲ ಭಾಳಷ್ಟು ಭಕ್ತಾದಿಗಳ ಒಂದು ಕೋರಿಕೆಯಂತೆ ಅವರ ಪ್ರೋತ್ಸಾಹದಿಂದ ಇಲ್ಲಿ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಇನ್ನೂ ಹಲವಾರು ಕಾರ್ಯಕ್ರಮಗಳು ಇಲ್ಲಿ ನಡಿಬೇಕು, ಮುಂದೆನೂ ಸಹ ಇಂಥ ಕಾರ್ಯಕ್ರಮಗಳು ನಡಿಬೇಕಂತ ಎಲ್ಲರ ಆಶಯ ಆಗಿದೆ. ಅದರಂತೆ ಮುಂದೆನೂ ಸಹ ನಾವು ಇನ್ನು ಕಾರ್ಯಕ್ರಮಗಳನ್ನು ಮಾಡೋಂಥ ಒಂದು ನಿಟ್ಟಿನಲ್ಲಿ ಕೆಲಸ ಮಾಡಿಕೊಂಡು ಭಕ್ತಿಯಿಂದ ನಾವು ಹೋಗ್ತೀವಿ ಮುಂದೆ. ಸರ್ಕಾರದಿಂದ ಯಾವುದೇ ಧನ ಸಹಾಯ ಇಲ್ಲದೇನೆ ನಾವು ಸ್ವಂತವಾಗಿ ಇಲ್ಲಿ ಊರಿನ ಒಂದು ಭಕ್ತಾದಿಗಳ ಒಂದು ಸಹಾಯದಿಂದ, ದೇಣಿಗೆಯಿಂದ ಈ ಕಾರ್ಯಕ್ರಮವನ್ನು ನಡೆಸ್ಕೊಂಡು ಬರ್ತಾ ಇದ್ದೇವೆ. ಮುಂದೆ ಸರ್ಕಾರದಿಂದ ಸಿಗುವಂಥ ಸೌಲಭ್ಯಗಳು ನಮಗೆ ಸಿಗುವಂತಾಗಬೇಕು. ಇನ್ನೂ ಹೆಚ್ಚು ಹೆಚ್ಚು ಕಾರ್ಯಕ್ರಮಗಳು ಇಲ್ಲಿ ತೊಟ್ಲಿಗಾನಲ್ಲಿ ಗೇಟಿನ ಬಳಿ ನಡಿಬೇಕಂತ ಈ ಭಕ್ತರ ಒಂದು ಆಶೆ ಆಗಿದೆ. ಅದರಂತೆ ಸರ್ಕಾರದಿಂದ ಅನುದಾನ ಕೊಡಿಸಬೇಕಾಗಿ ವಿನಂತಿ.
ಸರ್ವಶಾಸ್ತ್ರೈಕ್ಯಮಂತ್ರಂ ರಘುಪತಿ ನಿಜ ಮಂತ್ರಂ ಮಾಮೇತಿ. ರಾಮ ನೀಲ ಮೇಘ ಶ್ಯಾಮ ಕೋದಂಡ ರಾಮ ರಘು ಜಯ ರಾಮ ರಾಮ. ಕೈಲಿ ತಂದೆ ಗುರುವು ನೀರೇ, ತೋಡು ನೀಡ ನೀರೇ, ಧರಣಿಯೆಲ್ಲ ಪಾಲನ ಕೇಂದ್ರ ಪರಂಜ್ಯೋತಿವೇ ರಾಗುಯಿಗ ಸಾಧೆಯ ಪಲುಕವ ಶಮ ನೀರು ಮಹಿರಾಮ ಕೋದಂಡ ರಾಮ ರಘುಕುಲ ಸೋಮ ಪರಂಧಾಮ ಸಾರ್ವಭೌಮ ಮಂತ್ರಂ ಜನ್ಮ ಸಾಫಲ್ಯ ಮಂತ್ರಂ ರಾಮ್ ಜರಣ ಮರಣ ವೇದ ಕ್ಲೇದ ಮಂತ್ರಂ ರಾಮ್ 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 ನಿಗಮ ಮಂತ್ರಂ ಸರ್ವಶಾಸ್ತ್ರೈಕ್ಯ ಮಂತ್ರಂ ರಘುಪತಿ ನಿಜ ಮಂತ್ರಂ ಮಾಮೇತಿ. ರಾಮ ನೀಲ ಮೇಘ ಶ್ಯಾಮ ಕೋದಂಡ ರಾಮ ರಘು.